ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಎಮ್ ಜೆ ಎಜುಕೇಷನ್ ಕನ್ನಡಕ್ಕೆ ಸ್ವಾಗತ. ಏಳನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದಕ್ಕೆ ಇತಿಹಾಸಕ್ಕೆ ಸಂಬಂಧಿಸಿದ ಮಧ್ಯಯುಗದ ಯುರೋಪ್ ಅಭ್ಯಾಸದ ಪ್ರಶ್ನೋತ್ತರ ನಾವು ಇವತ್ತು ನೋಡೋಣ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಪುನರುಜ್ಜೀವನದ ಇಟಲಿಯಲ್ಲಿ ಆರಂಭವಾಯಿತು. ಪುನರುಜ್ಜೀವನದ ಕಾಲದ ಪ್ರಖ್ಯಾತ ಚಿತ್ರಕಾರರು ಲಿಯೊನಾರ್ಡೊ ವಿಂಚಿ ಮತ್ತು ಮೈಕಲೇಂಜಲ್ ಮೈಕಲೇಂಜಲ್. ಕೊಲಂಬಸ್ನ ಅಮೆರಿಕದ ಮೂಲ ನಿವಾಸಿಗಳು ರೆಡ್ ಇಂಡಿಯನ್ಸ್ ಎಂದು ಕರೆದನು. ಭೂ ಪ್ರದಕ್ಷಿಣೆಯನ್ನು ಮಾಡಿದ ಮೊದಲ ಹಡಗು ವಿಕ್ಟೋರಿಯಾ. ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳವಳಿಯನ್ನು ಪ್ರಾರಂಭಿಸಿದ ಮಾರ್ಟಿನ್ ಲೂಥರ್. ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಪುನರುಜ್ಜೀವನ ಎರಡು ಲಕ್ಷಣ ಯಾವುದು? ಮಾನವತಾವಾದ ಮತ್ತು ವೈಚಾರಿಕತೆ ಪುನರುಜ್ಜೀವನದ ಎರಡು ಮುಖ್ಯವಾದ ಲಕ್ಷಣಗಳು. ಮುದ್ರಣಯಂತ್ರವು ಪುನರುಜ್ಜೀವನ ಹೇಗೆ ಪ್ರೇರಕವಾದುದು? ಮುದ್ರಣಯಂತ್ರವು ಕಂಡುಹಿಡಿದ ಮೇಲೆ ಮುದ್ರಿತ ಪುಸ್ತಕಗಳನ್ನು ಬೆಲೆ ಕಡಿಮೆಗೊಂಡವು, ಎಲ್ಲರೂ ಕೊಂಡು ಓದುವಂತಾಯಿತು. ಮುದ್ರಣ ಕೈ ಬರಹಕ್ಕೆ ಹೆಚ್ಚು ಸ್ಪಷ್ಟವಾದ ಸುಂದರ ಆಯಿತು. ಓದುವ ಆಸಕ್ತಿ ಇದ್ದವರೆಲ್ಲ ಸುಲಭವಾಗಿ ಪ್ರತಿಗಳನ್ನು ದೊರೆಯುವಂತಾಯಿತು. ಪುನರುಜ್ಜೀವನ ಪ್ರೇರಕವಾಯಿತು. ಪುನರುಜ್ಜೀವನ ಕಾಲದ ಮೂರು ಮಂದಿ ಪ್ರಸಿದ್ಧ ಸಾಹಿತಿ ಯಾರು? ಪುನರುಜ್ಜೀವನದ ಕಾಲದ ಮೂರು ಮಂದಿ ಪ್ರಸಿದ್ಧ ಸಾಹಿತಿ Petrarch, Dante, Boccaccio. William Shakespeare ಯಾರು? ವಿಲಿಯಂ ಶೇಕ್ಸ್ಪಿಯರ್ ಒಬ್ಬ ಪ್ರಮುಖ ಇಂಗ್ಲಿಷ್ ನಾಟಕಕಾರ. ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿ ಯಾರು? Sir Isaac Newton, William Harvey ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತಿ ವಿಜ್ಞಾನಿಗಳು. ಪ್ರತಿ ಸುಧಾರಣೆ ಎಂದರೇನು? ತನ್ನ ಆಂತರಿಕ ಸುಧಾರಣೆಗೆ ಕ್ಯಾಥೋಲಿಕ್ ಚರ್ಚ್ ನಡೆಸಿದ ಎಲ್ಲ ಪ್ರಯತ್ನವನ್ನು ಪ್ರತಿ ಸುಧಾರಣೆ ಎನ್ನುವರು. ಮಾರ್ಕ್ ಪೋಲೋ ಯಾರು? ಏಷ್ಯಾ ದೇಶಗಳ ಭಾರತ, ಚೈನಾ ಭೇಟಿ ನೀಡಿದ ತನ್ನ ವರದಿಯನ್ನು ಏಷ್ಯಾ ದೇಶಗಳ ಅಪಾರ ಸಂಪತ್ತಿನಿಂದ ಕಡಿಮೆ ಕಡಿಮೆಯಿಂದ ಎಂಬುದಾಗಿ ವರದಿ ನೀಡಿತು. ಯುರೋಪಿನಲ್ಲಿ ನಾವಿಕ ಮಾರ್ಕ್ ಪೋಲೋ. ಕೋಪರ್ನಿಕಸ್ನ ಸಂಶೋಧನೆ ತಿಳಿಸಿ. ಪೋಲೆಂಡಿನ ಕೋಪರ್ನಿಕಸನು ಸೂರ್ಯನ ಸುತ್ತ ತಿರುಗುವ ಹಲವಾರು ಗ್ರಹಗಳು ಭೂಮಿಯು ಒಂದಾಗಿದೆ ಸಂಶೋಧನೆ ಮಾಡಿದನು. ಸ್ನೇಹಿತರೆ, ಈ ಅಭ್ಯಾಸದ ಪ್ರಶ್ನೋತ್ತರ ನಾವು ಕಂಪ್ಲೀಟಾಗಿ ನೀಡಿದ್ದೀವಿ. ಸೊ ಇವತ್ತಿನ ವಿಡಿಯೋನ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.